ಎಲೆ ನಮ್ಮ ಎಮ್ಮೆ ಗುಡ್ಡೆ ಎತ್ಲ ಹೋಯತ್ತಲ್ಲ, ಹಾ ಎತ್ತನ ಕಿತ್ ಕಿತ್ಕೊಂಡು ಹೋತೆ, ಇಲ್ಲ ನಮ್ಮ ಅಜ್ಜಪ್ಪನ ಹೊಲ್ತಕ್ಕೆ ಹಿಡ್ಕೊಂಡು ಹೋತೆ, ಏನಾತು? ಹಾ ಅಮ್ಮಣಿ, ಏ ಸುಶೀಲಮ್ಮ, ಅಮ್ಮಣಿ ಬೈಲಂದ್ರೆ ಒಟ್ಟು ಹೊರಿಕಿಲ್ಲಿ. ಯಾಕತೆ ಹಂಗ್ ಕೂಗದೆ, ಯಾಕೆ ಏನಾತು? ಅನ್ನೋಡೆ ಅಮ್ಮಣ್ಣಿ, ಇಲ್ಲಿ ಹೊಟ್ಟಿ ಮುಂದೆ ಕಟ್ಟಾಕಿದ್ದು ಎಮ್ಮೆ ಗೊಡ್ಡೆ ಎತ್ಲ ಹೋಯೈತಿ, ನೀನೇ ನೋಡ್ದೇನೆ ಅಮ್ಮಣ್ಣಿ? ನಾನು ಆಗಿಂದ ಹುಡುಕ್ತಾ ಇದ್ದೀನಿ, ಎಮ್ಮೆ ಗೊಡ್ಡೆ ಕಾಣಿಸ್ತಿಲ್ವಲ್ಲ, ಎತ್ತೋಗಿದ್ದತು. ನಾನು ಅಲ್ಗು ನಿಮ್ಮ ಮಾಮೆನ ಹಿಡ್ಕೊಂಡು ಹೋಯ್ತೇನೋ ಅನ್ಕಂಡೆ ಹೊಲ್ದ ಕಡೆಕಿ. ಹಾ ಈಟತ್ತಿಯ ವಜ್ಜಲ್ಲಿ ಹಿಡ್ಕೊಂಡು ಹೋಗಲ್ವಲ್ಲ, ಏನಾತು?
ಏನ್ ಪುಟ್ರಂಗಜ್ಜೆ, ಎಮ್ಮೆ ಗೊಡ್ಡು ಹುಡುಕ್ತಿದ್ಯೆ? ಆ
ಎಲ್ಲ ಹೂ ಕಣಜ್ಜ, ಎಲ್ಲ ಅಡ್ನಾಡಿ ನನ್ನ ಮಗಂದು ಕಿತ್ಕೊಂಡದೆ ಒಯ್ಬಿಟ್ಟೈತಿ ಎಮ್ಮೆ ಗೊಡ್ಡು, ನೀನೇ ನೋಡ್ದೆ?
ಓಹೋ, ಹಂಗಾರೆ ಇನ್ನೂ ಗೊತ್ತಾಗಿಲ್ಲ ನಿನಗೆ ವಿಷಯ. ಆ
ಇಲ್ಲ ಯಾಕೆ ಹೇಳಜ್ಜ, ರತ್ನೊಂದಿಟ್ಟು ಬಿಡಿಸಿ. ಹಂಗಾರೆ ನಿನಗೆ ಗೊತ್ತಿಲ್ವೇ ಅಂತ ಅಂದ್ರೆ ನನಗೇನು ಗೊತ್ತೈತಿ ಹೇಳೋದೇನು?
ಅಲ್ಲ ಜೇ, ನಿನ್ನ ಮೊಮ್ಮಗ ಇದಾನಲ್ಲ ಮಂಜ, ಅದನ್ನ ಹಿಡ್ಕೊಂಡು ಎಮ್ಮೆ ಮೇಲೆ ಕೂಕೊಂಡು ಊರು ತುಂಬ ಓಡಾಡ್ಕೊಂಡು ಯಾರೇ ಕೂಗಾಡಲಿ ಊರೇ ಓಡಾಡಲಿ ಅಂತನ ರಾಜ್ಕುಮಾರ್ ಹಾಡು ಹೇಳ್ಕೊಂಡು ಬೀದ್ ಬೀದಿಯಾಗು ಅಲ್ತಾಗೆಲ್ಲ ಹೋಗ್ತಾ ಇದ್ದಾನೆ. ಆ ಎಮ್ಮೆ ಗೊಡ್ಡು ಮೊದಲೇ ಆರಾಮ್ ನನ್ನ ಮಗಂದು ಎತ್ತನ ಎಳಗಿಳ್ಕೊಂಡೋಗಿ ತುಳುಗಿಳಿದ್ರಿ ಅಂತ ನಾನು ನಿನಗೆ ಹೇಳೋಣ ಅಂತ ಬಂದೆ ಕಣಜ್ಜಿ. ಪಾಪ ಇಳಿರಲ್ಲ ಇಳಿರಲ್ಲ ಹೋಗ್ಬೇಡ್ರಿ ಎಮ್ಮೆ ಗೊಡ್ಡಿನ ಮೇಲೆ ಅಂತ ಅಂದ್ರೆ ಕೇಳಲಿಲ್ಲ. ಹೇಳಿ ಹೋಗ ಜಾಸ್ತಿ ಅಂತ ನನ್ನೇ ಬೈದ್ಬಿಟ್ಟ. ಅದಕ್ಕೆ ನಾನು ನನಗೆ ಯಾಕೆ ಬೇಕು ಅಂತ ಬಂದೆ, ಜೀವ ತಡಿಲಿಲ್ಲ, ನಿನಗೆ ಹೇಳೋಣ ಅಂತನ ನಿಮ್ಮ ಅಂತಕ್ಕೆ ಬಂದೆ. ಹ್ಞೂ ಹೋಗಜ್ಜೆ, ಮೊದಲು ಹೋಗು, ನಿಮ್ಮ ಮೊಮ್ಮಗನ್ನ ಇಳಿಸೋಗಿ ಎಮ್ಮೆ ಗೊಡ್ಡ ಮೇಲಿಂದನ.
ಹಂಗಾರೆ ಹಂಗೇನು? ಎಲ ಎಲ ನನ್ನ ಮಗನವ ಹುಡುಗರ, ಎಲೆ ಈ ಹುಡುಗರಿಗೊಂದೀಟು ಭಯ ಭಕ್ತಿ ಇಲ್ಲ ಕಣಜ್ಜ. ಹ್ಞೂ ಯೋಟ್ ಹೇಳ್ತೀನಿ, ಬೇಡ ಕಣ್ಲ ಬೇಡ, ಇಂಥ ತರಲೆ ಬದುಕು ಮಾಡಕ್ ಹೋಗ್ಬೇಡ, ಅಡ್ನಾಡಿ ಆಟ ಆಡಬೇಡ ಅಂತ ಕೇಳಿರುನು ನನ್ನ ಮಾತೇ ಕೇಳಲ್ಲ ನನ್ನ ಮಗಂದು. ಎತ್ತೋಗ್ತಿತ್ತಜ್ಜ ಹುಡುಗ ಎಮ್ಮೆ ಹಿಡ್ಕೊಂಡು.
ಎಲೆ ನಿಮ್ಮ ಹೊಲ್ತಕ್ಕೆ ಹೋಗೋ ದಾರಿಯಾಗೆ ರಪ್ಪಿಲ್ವೇ? ಆ ರಪ್ಪತ್ತಾಗೆ ಇವು ಮಂಜನೂ ಪ್ರದೀಪನೂ ಇಬ್ರು ಹೋಗ್ತಾ ಇದ್ರು. ನಿಮ್ಮ ಮಂಜ ಎಮ್ಮೆ ಎಮ್ಮೆ ಮೇಲೆ ಕುಂತಿದ್ದ, ಇವ್ ಪ್ರದೀಪ ಮುಂದೆ ಹೋಗ್ತಿದ್ದ. ಹ್ಞೂ.
ಆತೆ ಓಡಗತ್ತೆ ಓಡಗತ್ತೆ, ಆ ಮಂಜುನ್ನ ಇಳಿಸೋ ಕೆಳಕ್ ಹೋಗಿ, ಅಲ್ಲಿ ಬಾವಿ ಬ್ಯಾರೆ ಐತಿ, ಆ ಎಮ್ಮೆ ಮೇಲೆ ಕುಕಂತೀನಿ ಅಂತ ಏನೋ ಒಂದು ಈಟ್ ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರು ಗತಿ ಏನು? ಓಡಗತ್ತೆ ಓಡಗತ್ತೆ. ಈ ಹುಡುಗರು ತೀಟಿಗೆ ನಸ್ತೀಟಿಗೆ ನನ್ನ ಮಗನವು ನನಗಂತೂ ಸಾಕು ಸಾಕಾಗೋಯೈತಿ. ಯಾತನ ತಕೊಂಡು ಏರಿಕ್ ಬಿಡ ನಮ್ಮ ಸಿಟ್ಟು ಬರ್ತೈತಿ ನಮ್ಮ ಮಂಜುನ ಮೇಲೆ. ಹ್ಞೂ ನೋಡಿ, ಯಾಕನ ಅರೆ ಹೊಡಿಯಕ್ಕೆ ಅಲ್ಲಿ ಕಟ್ಟಾಕಿದ್ದು ಎಮ್ಮೆನ ಹಿಡ್ಕೊಂಡು ಮ್ಯಾಲ ಸವಾರಿ ಹೋಗಿರೋದ. ತಡಿ ಒಂದ್ರ ಒಟ್ಟು ಐತಿ, ಅವನು ಹೋಗಿ ಒಂದಿಟ್ಟು ಗ್ರಾಚಾರ ಬಿಡಿಸ್ಲಿಲ್ಲ ಅಂದ್ರೆ ಅವನಿಗೆ ಬುದ್ಧಿ ಕಲಿಯಲ್ಲ ಅವನು. ತಡಿ ಹೋಗಿ ಬರ್ತೀನಿ ಅಂದ್ರ ಒಟ್ಟು.
ಥು, ಈ ಹುಡುಗ ಹೇಳದ್ರ ಮಾತೇ ಕೇಳಲ್ಲ. ಎಲ್ಲನ ಎಮ್ಮೆ ಮೇಲೆ ಹೋಗುವಾಗ ಕಾಲ್ಗಿಲ್ ಜಾರಿ ಕೆಳಕ್ ಬೀಳನ, ಆ ಎಮ್ಮೆ ಕಾಲ ಒಟ್ಕಿಟ್ಟೆ ಮೇಲೆ ಇಕ್ಕನ, ಏನನ ಒಂದು ಗತಿ ಆಗನ. ಯಪ್ಪ ದೇವ್ರೆ, ನನಗಂತೂ ಭಯವಾದಂಗೆ ಆಕೈತಿ. ಹ್ಞೂ, ಒಂದು ಕ್ಷಣ ಸುಮ್ಮನೆ ಕುಕಮಲ್ಲ ಮಂತಗೆ ತಟ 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 ಅಂತಿರ್ತೈತಿ. ಏನಪ್ಪ ಮಾಡೋದು ಹಿಂಗೆ ಆಗಿಬಿಟ್ರೆ?
ಲೋ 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 ಮಂಜ, ಇಳಿಯಲ್ಲ ಸಾಕು, ನಾನೊಂದ್ ಕ್ಷಣ ಕುಕ್ಕಂತೀನಿ, ಇಳಿಯಲ್ಲ ಲೋ ಮಂಜ.
ನಾನಿನ್ನ ಮರೆಯಲಾರೆ, ನಾನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನಣೆಗೂ, ನಾನಿನ್ನ ಮರೆಯಲಾರೆ.
ಲೋ ಮಂಜ, ಆ ಇಳಿಯ ಕೆಳಿಕೆ. ಓ ನನ್ನ ಮಗನೇ, ನಾನು ಕುಕಂತೀನಿ ಅಂತ ಹೇಳಲಿಲ್ವ ನಿನಗೆ? ಇವನು ಒಬ್ಬನೇ ಕುಕಂಡವನು ಹೋಗಿ ಇಳಿಯ ಕೆಳಿಕೆ. ಓ
ಜಿಂಗ ಚಕ್ಕ ಜಿಂಗ ಚಕ್ಕ ಚಕ ಚಕ ಟುವಿ ಟುವಿ, ಜಿಂಗ ಚಕ್ಕ ಜಿಂಗ ಚಕ್ಕ ಜಿಗ ಚಕ್ಕ ಟುವಿ ಟುವಿ, ದಿದ್ದಿರಿ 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 ತೈ, ಉರ್ಕ ಬೇಡಲೆ ಉರ್ಕಂತವನೇ ನಮ್ಮ ಪ್ರದೀಪ. ಅಯ್ಯೋ ಪಾಪ ಪ್ರದೀಪ ಉರ್ಕಂಡು ಸಾಯ್ತಾ ಇದ್ದಾನ ನನ್ನ ಮಗ. ನಾನು ಆಗ್ಲೇ ಹೇಳಿದೆ ನಿನಗೆ, ಬಾರೋ ಎಮ್ಮೆ ಮೇಲೆ ಕೂಕ ಅಂತಾನ. ಆಹಾ, ಕೋತಿ ಕೋತಿ ಅವತಾರ ಆಡ್ದೆ. ನಾನ್ ಕುಕಮಲ್ಲಪ್ಪ, ನಂಗೆ ಬೈವಕ್ಕೈತೆ, ನಿಮ್ಮೆಮ್ಮೆ ನೀನೇ ಕುಕ ಅಂತಾನ. ಈಗ ನನ್ನ ನೋಡಿ ಉರ್ಕಂತಿದ್ಯಾ, ಉರ್ಕನ ನಮ್ಮ ಮಗನೇ. ಆ ನಾನು ಇಳಿಯಲ್ಲ ಕಡ್ಲ, ಅದೇನ್ ಮಾಡ್ಚ ಮಾಡ್ಕ.
ಏಯ್ ಮಂಜ, ಬೇಡ ಕಣೋ, ನನಗೆ ರೇಗಿಸ್ಬೇಡ. ಏನಿಲ್ಲ, ನೀನೇನ ಕೆಳಗೆ ಇಳಿಲಿಲ್ಲ ಅಂದರೆ ನಿಮ್ಮ ಅಜ್ಜಿಗೂ ನಿಮ್ಮ ಅಪ್ಪಯ್ಯಗೂ ನಿಮ್ಮ ಅಮ್ಮಯ್ಯಗೂ ಹೇಳಿ ಏನಿಲ್ಲ ನನ್ನ ಮಗನೇ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಷ್ಟೇ. ಓ
ಕೋಪ ಬಿಡು, ನಗುವ ವರ ಕೊಡು, ನೀ ನನ್ನ ಬಂಗಾರಿಯೇ. ಯಾಕಲ್ಲ ಪ್ರದೀಪ ಹಿಂಗ್ ಬೇಜಾರಾಗ್ತೀಯ? ನಾನು ನಿನ್ನ ಫ್ರೆಂಡ್ ಅಲ್ವಾ, ಸುಮ್ಮನೆ ನಿನ್ನ ರೇಗಿಸ್ಬೇಕು ಅಂತ ಹಂಗೊಂದೆ ಅಷ್ಟೇ. ನೀನು ಅದಕ್ಕೆ ಮಕನೆಲ್ಲ ಸಿಡ್ರಿಸ್ಕೊಂಡು ಕಣ್ಣೆಲ್ಲ ಹಿಂಗ್ ಬಿಡ್ತಿದ್ಯಲ್ಲ. ಲೋ ಪ್ರದೀಪ, ನೀನೇ ಕುಕಮಿಂತೆ ಬಿಡು, ನಾನೊಂದು ಕ್ಷಣ ಅಷ್ಟೇ ಎಮ್ಮೆ ಮೇಲೆ ಹೋಗೋದು. ರೇಗ್ಬೇಡ, ಸುಮ್ಕಿರಲು. ಸರಿ ಬಾ, ಆತು ಪ್ರದೀಪ, ನೀನೇ ಕುಕ ಬಾ ಈಗೇನು.
ಅಯ್ಯ ಲೋ ಮಂಜ, ಎಮ್ಮೆ ಮೇಲೆ ಕೂಕಂಡ್ರೆ ಒಳ್ಳೆ ಆನೆ ಆನೆ ಮೇಲೆ ಕೂಕಣಂಗ ಆಕೈತ್ ಕಣ್ಲ. ನಡಿ ನಡಿ, ನಾನು ಕ್ಷಣ ಮುಂದಕ್ಕೆ ಬರ್ತೀನಿ ಇವಾಗ.
ಯಪ್ಪ, ಆಗ ನಮ್ಮ ಅಜ್ಜಿ ಬತ್ತೈತೆ, ಏನಪ್ಪ ಮಾಡೋದೀಗ? ತಡಿ ತಡಿ, ನಾನೇನು ಕೂಕೊಂಡಿಲ್ ಕಣಜ್ಜಿ, ಪ್ರದೀಪನೇನೋ ಎಮ್ಮೆ ಮೇಲೆ ಕೂಕೊಂಡಿದ್ದು ಅಂತಾನ, ಇವನ್ ಮೇಲೆ ಎತ್ತಾಕ್ತೀನಿ. ಹ್ಞೂ ಲೋ ಲೋ ಪ್ರದೀಪ, ನಮ್ಮ ಅಜ್ಜಿ ಬತ್ತೈತ್ ಕಣ್ಲ, ಏನ್ಲ ಮಾಡೋದು?
ಏನು ನಿಮ್ಮ ಅಜ್ಜಿ ಬತ್ತೈತೆ ಅನ್ಲ? ಲೋ ಲೋ ಮಂಜ, ಇಳಿಸ್ಲ ಕೆಳಿಕೆ. ಲೋ ಭಯವಾಕೈತಿ, ಇಳಿಸಲ ಕೆಳಿಕೆ, ನಂಗೆ ಇಳಿಯಕ್ ಗೊತ್ತಿಲ್ಲ, ಇಳಿಸಲ ಕೆಳಿಕೆ.
ಎಲ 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 ಅಡ್ನಾಡಿ ನನ್ನ ಮಗನವ, ನಾನು ಎಮ್ಮೆ ಗೊಡ್ಡಿ ಹತ್ತೋತು ಎಮ್ಮೆ ಗೊಡ್ಡಿ ಹತ್ತೋತು ಅಂತಾನ ಊರು ತುಂಬ ಹುಡುಕ್ತಿದ್ರಿ, ಇಲ್ಲಿ ಹಿಡ್ಕೊಂಬಂದಿದ್ದೀರಿ ಎಮ್ಮೆ ಗೊಡ್ನ. ಏಯ್ ಇಳಿಯ ಕೆಳಕ್ಕೆ, ನಿಮ್ಗೇನ ಭಯ ಭಕ್ತಿ ಐತಿ ಯಾರ್ದನ? ಹಾ, ಬಂದಿಲ್ಲಿ ಎಮ್ಮೆ ಗೊಡ್ಡಿನ ಮೇಲೆ ಕೂಕೊಂಡು ಅವತಾರಗಳ್ನ ಆಡ್ತಾ ಇದ್ದೀರಾ. ಯಾವನ ಹಿಡ್ಕೊಂಬಂದಿದ್ದ ಎಮ್ಮೆ ಗೊಡ್ಡ? ಇಳಿಯ ಕೆಳಕ್ಕೆ. ಅಜ್ಜಿ, ನಾನೇನು ಎಮ್ಮೆ ಗೊಡ್ಡ ಹಿಡ್ಕೊಂಬರ್ಲಿಲ್ಲ, ನಾನು ಬೇಡ ಬೇಡ ಅಂದ್ರೂ ಇವನ್ ಪ್ರದೀಪ್ ಇದ್ದನು, ಬಾರಲೋ ಮಂಜ ಎಮ್ಮೆ ಗೊಡ್ಡ ಹಿಡ್ಕೊಂಡು ಹೋಗೋಣ, ಎಮ್ಮೆ ಮೇಲೆ ಹೋದ್ರು ಚೆನ್ನಾಗಿರ್ತೈತೆ, ಒಳ್ಳೆ ಆನೆ ಆನೆ ಮೇಲೆ ಹೋದಂಗೆ ಆಕೈತೆ ಅಂತಾನ ಇವನೇ ಕಣಜ್ಜಿ ಕರ್ಕೊಂಬಂದಿದ್ ನನ್ನ. ನಾನೇನು ಬರ್ಲಿಲ್ಲ, ನಾನು ಎಮ್ಮೆ ಮೇಲೆ ಹೊತ್ಲಿಲ್ಲ ಕಣಜ್ಜಿ, ಸುಮ್ಮನೆ ನಡ್ಕೊಂಬತ್ತಿದ್ದೀನಿ ಅಷ್ಟೇ. ಇವನೇ ಪ್ರದೀಪ ಹತ್ತಿದ್ದು ನೋಡ್ಬೇಕಾರೆ.
ಲೋ ಲೋ ಮಂಜ, ಯಾಕ ಸುಳ್ಳು ಹೇಳ್ತಿದ್ಯಾ? ಈಗ ಒಂದು ಕ್ಷಣ ನನ್ ಕುಕ್ಕಂಡಿರೋದು ಅಷ್ಟೇನಾ? ನೀನೇ ಅಲ್ವ ಅಲ್ಲಿಂದ ಕುಕ್ಕಂಬಂದಿದ್ದು, ಈಗ ನನ್ನ ಮೇಲೆ ಹೇಳ್ತಿದ್ಯಾ? ಪುಟ್ರಂಗಜ್ಜಿ ಪುಟ್ರಂಗಜ್ಜಿ, ಇಲ್ಲ ಕಣಜ್ಜಿ, ನಾನು ಒಬ್ನೇ ಅಲ್ಲ, ಇವನು ಕುಕ್ಕಂಡಿದ್ದ ಕಣಜ್ಜಿ ಮೊದ್ಲು.
ಏಯ್ ಏಯ್ ತಿಕ್ಕ ಮುಚ್ಕೊಂಡಿರ ಕಂಡೇವ್ರಿ. ಆ ಅವನ ಮೇಲೆ ಇವನು ಹೇಳೋದು, ಇವನ್ ಮೇಲೆ ಅವನು ಹೇಳೋದು, ಶಾಡಿಗಳ್ನ. ಆ ನಿಮ್ಮಿಬ್ಬರ ಬಗ್ಗೆ ನನಗೇನು ಗೊತ್ತಿಲ್ಲದೇನಿಲ್ಲ. ಹಾ, ಇಬ್ರು ನಸ್ಕಿಟೆ ನನ್ನ ಮಕ್ಕಳು ನೀವು. ಈಗ ಮಾನ ಮರ್ಯಾದೆಯಿಂದನ ತಾಂಡೋಗಿ ಎಮ್ಮೆ ಕೊಡ್ನದು ಎಲ್ಲೈತಲ್ಲಿ ಕಟ್ಟಾಕಿ ಹುಲ್ಲಾಕ್ ಬಂದ್ರೆ ಸರಿ, ಇಲ್ಲಾಂದ್ರೆ ಇಬ್ಬಿಬ್ರು ಏನಿಲ್ಲ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಎಲ್ಲನ ಎಮ್ಮೆ ಕೊಡಿ ಎತ್ತಾಕನ ಕೆಡವನ, ಹಾ ಏನೋ ಒಂದಿಟ್ಟು ಗಾಯ ಗಚ್ಚು ಆಗನ, ಇವ್ರಿಗೆ ಏನೋ ಭಯ ಭಕ್ತಿ ಐತಿ ನಿಮಗೆ? ಹಾ, ಏನಾತಪ್ಪ ಎತ್ತಪ್ಪ ಎತ್ತತಪ್ಪ ಅಂತ ನಾ ಬಡ್ಕೊಂತ ಇದ್ರಿ, ಇಲ್ಲಿ ಎಮ್ಮೆ ಕೊಟ್ಟು ಸವಾರಿ ಹೊಡಿಯಕ್ ಬಂದೇವ್ರು ಸವಾರಿನ. ನಡೀರ ಇನ್ನ.
ಅಜ್ಜಿ, ನಾನೇನ್ ತೀಟ್ಗೆ ಮಾಡಿಲ್ಲ ಕಣಜ್ಜಿ, ನಾನೇನ್ ಜಾಸ್ತಿ ತೀಟ್ಗೆ ಮಾಡಿಲ್ಲ, ಇವನೇ ಪ್ರದೀಪನೇ ಕರ್ಕೊಂಬಂದಿದ್ದು.
ಅಲಲಲಲಲಲಲಲ, ನಸ್ಕುನ್ನಿ ನನ್ನ ಮಗ. ಹ್ಞೂ, ಈಟೋ ತಿಂತಕ ಹಾಡು ಹೇಳ್ಕೊಂಬತ್ತಿದ್ದಂತೆ, ಯಾರೇ ಕೂಗಾಡಲಿ ಊರೇ ಓರಾಡಲಿ ಅಂತಾನ ಹೊಜ್ಜು ಬತ್ತಲಿ ಇವನಿಗೆ ಹುಚ್ಚುದ್ರಿವೇನ. ಹಾ ನಾಟುಗಾರ ನನ್ನ ಮಗ ನೀನು. ಹಾ, ನಡೀರ ಒಂದ್ರ ಒಟ್ಟು ಐತಿ ನಿಮ್ಗೆ.
ಲೇ ಪ್ರದೀಪ, ಇಳಿಯಲು ಕೆಳಗೆ ಸಾಕಿನ, ಎಮ್ಮೆ ಕೊಟ್ಟು ಕಟ್ಟಕ್ಕನ, ಇಳಿ ಇಳಿ.
ಏಯ್ ಉಜ್ಜ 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 ಉಜ್ಜ.